ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ನಾವು ಹೋರಾಟ ನಾವು ಏನಪ್ಪ ಅಂದ್ರೆ ಒಳ್ಳೆಯ ನಾವು ಹೋರಾಟ ಮಾಡ್ಕೊಂಡು ಬಂದ್ವಿ.
ಏ ಇಲ್ಲೇ ಇರ್ತಾರೆ ತಡ್ರಿ, ಮತ್ತೆ ತಗೊಳ್ಳೋಣ. ಇಲ್ಲೇ ಇರ್ತಾರೆ, ಮತ್ತೆ ತಗೊಳ್ಳೋಣ.
ಹೋರಾಟ ಮಾಡಿ ಎರಡು ನೂರ ಎರಡು ಸಾವಿರ ತೊಂಬತ್ತ ಹತ್ತೊಂಬತ್ತು ನೂರ ತೊಂಬತ್ತೆರಡಲ್ಲಿ ನಮ್ಗೆ ಯಾವಾಗೂ ಅರೆಸ್ಟ್ ಮಾಡಿದರು. ಅವಾಗೂ ನಾವು ಒಳಗೆ ಹೋದ್ವಿ. ಅದು ಮತ್ತು ನಾವು ಎಲ್ಲಕ್ಕೂ ಯಾವ ಪಾರ್ಟಿ ಇದೆಯಲ್ಲ ಸಪೋರ್ಟು ಮಾಡಿದ್ದೀವಿ. ನಮ್ಮ ರಕ್ತ, ನಮ್ಮ ಜೀವನ ಹಾಳು ಮಾಡ್ಕೊಂಡಿದ್ದೀವಿ. ಈಗೇನು ನೀವು ಲೀಡರ್ಸ್ ಅದಾರಲ್ರಿ ಕೆಲವು, ಪಾರ್ಟಿ ಹೆಸರು ಹೇಳಂಗಿಲ್ಲ ನಾನು, ಅವ್ರಿಗೇನು ಗೊತ್ತಿಲ್ಲ ರೀ. ಅದು ಸುಮ್ಮನೆ ಲೀಡ್ರ್ ಹಾಕೊಂತಾರೆ, ನಮ್ಮ ಬಗ್ಗೆ ಏನೂ ಕಾಳಜಿ ಮಾಡಿಲ್ಲ ಅವರು. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ನಾವು ಹೋರಾಟ ನಾವು ಏನಪ್ಪ ಅಂದ್ರೆ ಒಳ್ಳೆಯ ನಾವು ಹೋರಾಟ ಮಾಡ್ಕೊಂಡು ಬಂದ್ವಿ.
ಏ ಇಲ್ಲೇ ಇರ್ತಾರೆ ತಡ್ರಿ, ಮತ್ತೆ ತಗೊಳ್ಳೋಣ. ಇಲ್ಲೇ ಇರ್ತಾರೆ, ಮತ್ತೆ ತಗೊಳ್ಳೋಣ.
ಹೋರಾಟ ಮಾಡಿ ಎರಡು ನೂರ ಎರಡು ಸಾವಿರ ತೊಂಬತ್ತ ಹತ್ತೊಂಬತ್ತು ನೂರ ತೊಂಬತ್ತೆರಡಲ್ಲಿ ನಮ್ಗೆ ಯಾವಾಗೂ ಅರೆಸ್ಟ್ ಮಾಡಿದರು. ಅವಾಗೂ ನಾವು ಒಳಗೆ ಹೋದ್ವಿ. ಅದು ಮತ್ತು ನಾವು ಎಲ್ಲಕ್ಕೂ ಯಾವ ಪಾರ್ಟಿ ಇದೆಯಲ್ಲ ಸಪೋರ್ಟು ಮಾಡಿದ್ದೀವಿ. ನಮ್ಮ ರಕ್ತ, ನಮ್ಮ ಜೀವನ ಹಾಳು ಮಾಡ್ಕೊಂಡಿದ್ದೀವಿ. ಈಗೇನು ನೀವು ಲೀಡರ್ಸ್ ಅದಾರಲ್ರಿ ಕೆಲವು, ಪಾರ್ಟಿ ಹೆಸರು ಹೇಳಂಗಿಲ್ಲ ನಾನು, ಅವ್ರಿಗೇನು ಗೊತ್ತಿಲ್ಲ ರೀ. ಅದು ಸುಮ್ಮನೆ ಲೀಡ್ರ್ ಹಾಕೊಂತಾರೆ, ನಮ್ಮ ಬಗ್ಗೆ ಏನೂ ಕಾಳಜಿ ಮಾಡಿಲ್ಲ ಅವರು.